ಹಾಯ್, ಹಲೋ, ನಮಸ್ಕಾರ. This is yours Karthik. So ಮೈಸೂರಿಂದ ಸ್ನೇಹಿತರೆ, ಆ್ಯಸ್ ಯೂಶ್ವಲ್ ಇವತ್ತು ಬುಧವಾರ ಹಬ್ಬದ ಶುಭಾಶಯಗಳು. ಸೊ ಬುಧವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ <clears throat> ಏನಪ್ಪ ವಿಷಯ ಏನು ಅಂತ ಅಂದರೆ, ನಿನ್ನೆ ನವೆಂಬರ್ 11. ಸೊ ನವೆಂಬರ್ 11 ಬಹುಶಃ ಏನು ವಿಶೇಷ ಅಥವಾ ಒಂದು ರೀತಿ ನೆನ್ಪು ಮಾಡ್ಕೋಬೇಕು ಅಂತ ಅಂದರೆ, ಸೊ ಅವತ್ತು ನವೆಂಬರ್ 11 1994ನೇ ಇಸ್ವಿಲಿ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ, ನಮ್ಮ ಹೆಮ್ಮೆಯ ವೈಚಾರಿಕತೆ ಕವಿ, ನಮ್ಮ ಹೆಮ್ಮೆಯ ಆಧ್ಯಾತ್ಮದಲ್ಲಿ ವೈಚಾರಿಕತೆ, ಮೂಢನಂಬಿಕೆ ಎಲ್ಲವನ್ನೂ ನೋಡಿದಂಥ, ಹೇಳಿಕೊಟ್ಟಂಥ, ಸಮಾಜಕ್ಕೆ ವಿಶ್ವಮಾನವ ಸಂದೇಶ ಸಾರಿದಂಥ ಕುವೆಂಪು ತಾತ ಅವರು ದೈವಾಧೀನರಾದಂಥ ದಿನ. ಅಂದರೆ ಅವರು ಅವತ್ತು ತೀರಿ ಹೋದ ದಿನ, ದೈವಾಧೀನರಾದ ದಿನ. ಸೊ ರಸಕವಿ ಕುವೆಂಪು ಅವರು 1904ನೇ ಇಸ್ವಿಲಿ ಜನಿಸಿದಂಥವ್ರು ಅವರು. ಸೊ ತೀರಿ ಹೋದಿದ್ದು 1994ನೇ ಇಸ್ವಿ ನವೆಂಬರ್ 11. ಸೊ ಇದು ಏನು ಅಂದರೆ ಒಂದು ರೀತಿ ದುಃಖಕರ ಸಂಗತಿ. ಬಟ್ ಬಹುಶಃ ನಾನು ನೋಡಿದ ಮಟ್ಟಿಗೆ ಸಮಾಜದಲ್ಲಿ ಕೆಲವೇ ಮಂದಿ ಸೊ ಹೇಗೆ ಹೇಳಿದ್ರು ಅದೇ ರೀತಿ ಬದುಕಿದಂಥ ವ್ಯಕ್ತಿ ನಮ್ಮ ಕುವೆಂಪು ತಾತ. ಸೊ ಅವರ ಒಂದು ಕಾದಂಬರಿ, ಕವನ ಸಂಕಲನಗಳು, ರಾಮಾಯಣ ದರ್ಶನಮು, ಜಯ ಭಾರತ ಜನನಿಯ ತನುಜಾತೆ, ಜಲಗಾರ, ಮಲೆಗಳಲ್ಲಿ ಮದುಮಗಳು, ಕಾಗ್ನೂರ ಹೆಗ್ಗಡ್ತಿ, ಹೀಗೆ ಹತ್ತು ಹಲವು ಅವ್ರನ್ನ ಅಂದರೆ ಸರಿ ಸಾಟಿ ಸರಿ ಸಮಾನವಾಗಿ ಬಹುಶಃ ಹಿಂದಿನವರೆಗೂ ಯಾರೂ ಇಲ್ಲ. ಎಲ್ಲೋ ಒಂದು ಕಡೆ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೀತಾ ಇರುತ್ತೆ, ಅಲ್ಲಿ ಚರ್ಚೆಗೆ ಬರುತ್ತೆ ರವೀಂದ್ರನಾಥ ಟ್ಯಾಗೂರ್ ಗೀತಾಂಜಲಿ ಮತ್ತು ನಮ್ಮ ಕುವೆಂಪು ಅವರ ಒಂದು ರಾಮಾಯಣ ದರ್ಶನಂ. ಸೊ ಅಲ್ಲಿ ಬಂದವರ ಅಭಿಪ್ರಾಯಗಳು ಹೆಂಗಿತ್ತಂತ ಅಂದರೆ, ಗೀತಾಂಜಲಿಗೆ ನೊಬೆಲ್ ಪ್ರೈಸ್ ಬಂದಿರಬಹುದು, ಆದರೆ ರಾಮಾಯಣ ದರ್ಶನಂ ಅದು ಇಂಗ್ಲೀಷಲ್ಲೋ ಅಥವಾ ಹಿಂದಿಲೋ ಏನಾರ ಇದ್ದಿದ್ದು ಅಂದರೆ ನೊಬೆಲ್ ಪ್ರೈಸ್ ಬರ್ತಿತ್ತು. But Ramayana Darshanam is not match with Geetanjali, ಅಂದರೆ ಸರ್ವಶ್ರೇಷ್ಠ ಕೃತಿ ಅಂತ ಒಂದು ಕಲ್ಕತ್ತಾದಲ್ಲೋ ಎಲ್ಲೋ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಬಂದಂಥ ಒಂದು ಅಭಿಪ್ರಾಯ. ಸೊ ಇಂಥ ಕುವೆಂಪು ತಾತ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಸೊ ಇಲ್ಲಿಗೆ 31 ವರ್ಷ. ಅವರು ಅಗಲಿದಾಗ ಅವ್ರಿಗೆ 89 ವರ್ಷ. ಸೊ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕುವೆಂಪು ತಾತ ಅವರು ಕರ್ನಾಟಕದಲ್ಲಿ ಜನಿಸಲಿ ಅಂತ ಹೇಳ್ತಾ, ಸೊ ನೆನಪಾಯಿತು. ಸೊ ನವೆಂಬರ್ 11, ಸೊ ನಮ್ಮ ಹೆಮ್ಮೆಯ ಕುವೆಂಪು ಅವರ ಒಂದು ತೀರಿ ಹೋದ ದಿನ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual, it's yours Karthik.